ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಭಾನುವಾರ ಬಂದು ದಿಸ್ ಜನವರಿ ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ ಇದೆ. ಜಗತ್ತಿಗೇ ಒಂದು ಕಿರಣ ಕೊಡುವಂಥ ಸೂರ್ಯದೇವನ ಆರಾಧನೆ ಮಾಡುವಂತಹ ತುಂಬ ಪು ಮುಖ್ಯವಾದಂತಹ ದಿವಸ ರಥಸಪ್ತಮಿ. ರಥಸಪ್ತಮಿ ದಿನ ಏಳು ಕುದುರೆನ ಏರಿ ಇಡೀ ಜಗತ್ತನ್ನೇ ಆಳ್ತಾನಂತೆ ಸೂರ್ಯದೇವ. ಹಾಗಾಗಿ ಎಲ್ಲರೂ, ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ರಥಸಪ್ತಮಿ ದಿನ ಏಳು ಎಕ್ಕದ ಎಲೆನ ತಗೊಂಡು ಭುಜದ ಮೇಲೆ, ತಲೆ ಮೇಲೆ, ಎದೆ ಮೇಲೆ, ಕಾಲ ಮೇಲೆ ಎಲ್ಲ ಇಟ್ಕೊಂಡು ಒಂದು ಏಳು ಚೊಂಬು ಫಸ್ಟು ನೀರು ಹಾಕ್ಕೊಂಡು ಸ್ನಾನ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಎಕ್ಕದ ಗಿಡನ ಒಂದು ದೇವ್ರ ಗಿಡ ಅಂತಲೇ ನಾವು ಅದನ್ನು ಪರಿಗಣಿಸಿದ್ದಾರೆ ಹಿಂದೂ ಸಂಸ್ಕ ಸನಾತನ ಸಂಸ್ಕೃತಿಯಲ್ಲಿ. ಹಾಗಾಗಿ ನೋಡಿ, ಆ ಎಕ್ಕದನ್ನ ಹೂವಿಂದ ಹಿಡಿದು ಎಲೆಯಿಂದ ಮತ್ತು ಒಂದು ದೃಷ್ಟಿ ತೆಗಿಯೋಕ್ಕಾಗಲಿ, ಒಂದು ಮಕ್ಳಿಗೊಂದು ಅನ್ನ ಸಾಗಾಕೋಕ್ಕಾಗಲಿ, ಪ್ರತಿಯೊಂದಕ್ಕೂ ಆ ಎಕ್ಕದ ಬೇರಿಂದ ಗಣೇಶನ ಮಾಡ್ತಾರೆ. ತುಂಬ ಪವಿತ್ರವಾಗಿರುವಂತಹ ಎಕ್ಕದ ಗಿಡನ ತಗೊಂಡು, ಎಕ್ಕದ ಎಲೆನ ತಗೊಂಡು ತಲೆ ಮೇಲಿಂದ ಭುಜದ ಮೇಲಿಂದ ಎಲ್ಲ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ನಮಗೆ ತುಂಬಾ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮನೇಲಿ ಎಲ್ಲರೂ ಸ್ನಾನ ಮಾಡಿ ಮತ್ತು ಮಕ್ಳಿಗೂ ಇಡೀ ಜೊತೆಗೆ ಒಂದು ಗರಿಕೆ ಪತ್ರೆನ ಇಡೋದ್ರಿಂದನೂ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ಎಲ್ಲ ವೃದ್ಧಿಯಾಗುತ್ತೆ, ಅವ್ರಿಗೆ ಇಷ್ಟಾರ್ಥ ಎಲ್ಲ ಈಡೇರುತ್ತೆ. ಎಲ್ಲ ಈ ಕೆಲಸನ ಮಾಡಿ ತಪ್ಪದೇ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಸ್ನಾನಗಳ್ನೆಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರಿಗೆ ಸ್ನಾನ ಮಾಡಿ, ನಂತರ ಸೂರ್ಯ ಉದಯ ಆದಮೇಲೆ ನೀವು ಏಳು ಎಕ್ಕದ ಒಂದು ಎಲೆನ ತಗೊಂಡು ಸ್ನೇಹಿತರೆ ನೀಟಾಗಿ ತೊಳ್ಕೊಬೇಕು. ಒಂದು ಸಮನಾಗಿ ಇರುವಂತಹ ಒಂದು ಏಳು ಎಕ್ಕದ ಎಲೆನ, ಅದು ಬಿಳಿ ಎಕ್ಕದ ಗಿಡನೇ ತೊಗೋಬೇಕು. ಎಲೆನ ಕಪ್ಪೆ ಕೆಂಪುದು ಬರುತ್ತೆ, ಇನ್ನೊಂದು ಕಪ್ಪುದು, ಅದನ್ನು ತೊಗೋಬೇಡಿ. ಬಿಳಿ ಎಕ್ಕದ ಹೂವಿನ ಒಂದು ಎಲೆಯನ್ನು ತಗೊಂಡು ನೀವು ಪೂಜೆ ಮಾಡೋ ಸಮಯದಲ್ಲಿ ಒಂದು ಹಿತ್ತಾಳೆದೋ, ಒಂದು ತಾಮ್ರದೋ, ಇಲ್ಲ ಒಂದು ಬೆಳ್ಳಿ ತಟ್ಟೆನೋ ತಗೊಳ್ಳಿ. ಆದಷ್ಟು ಒಂದು ಸ್ಟೀಲ್ ತಟ್ಟೆನ ತಗೊಳ್ಳೋಕ್ಕೆ ಹೋಗಬೇಡಿ. ನೀಟಾಗಿ ನೋಡಿ, ಆ ತಟ್ಟೆಗೆ ಎಲ್ಲನೂ ಆ ಏಳು ಎಲೆನೂ ಕ್ಲೀನಾಗಿ ನೀರೆಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳಿ. ನೋಡಿ, ನಾಳೆ ಎಕ್ಕದ ಎಲೆಯಿಂದ ಮತ್ತು ಎಕ್ಕದ ಹೂವಿಂದ ಪೂಜೆ ಮಾಡೋದ್ರಿಂದ ಕೋಟಿ ಕೋಟಿ ಫಲ ನಮಗೆ ಲಭಿಸುತ್ತದೆ. ಅಷ್ಟು ಪ್ರೀತಿಯಾಗಿರುವಂತಹ ಸೂರ್ಯದೇವನಿಗೆ ಎಕ್ಕದ ಗಿಡ ಭಾಳ ಪ್ರೀತಿ. ಹಂಗಾಗಿ ಎಕ್ಕದು ಎಲೆಯಿಂದ ಸ್ನಾನ, ಎಕ್ಕದ ಎಲೆಯಿಂದ ದೀಪ ಆರಾಧನೆ ಮಾಡಿದಷ್ಟು ದೇವ್ರಿಗೆ ನಾವು ತುಂಬ ಹತ್ರದಿಂದ ನಾವು ಆರಾಧನೆ ಮಾಡಿದಷ್ಟು ಸಂತೋಷ ಆಗುತ್ತೆ. ಹಂಗಾಗಿ ಏಳು ಎಕ್ಕದ ಎಲೆನೂ ಒಂದೇ ತಟ್ಟೆಗೆ ನೀವು ಜೋಡಿಸ್ಕೊಂಡು ಒಂದು ಅರ್ಧ ಕೆ ಜಿಯಷ್ಟು ಒಂದು ಗೋಧಿನ ಹಾಕಬೇಕು. ಗೋಧಿ ಹಾಕೋದು ನೋಡಿ, ಸೂರ್ಯ ದೇವನಿಗೆ ತುಂಬ ಪ್ರೀತಿ ಆಗಿರೋಂಥದ್ದು ಗೋಧಿ ಆಹಾರ. ಹಾಗಾಗಿ ಗೋಧಿನ ನೀವು ಆದಷ್ಟು ಒಂದು ಅರ್ಧ ಕೆ ಜಿಯಷ್ಟು ಒಂದು ತಟ್ಟೆಗೆ ಏಳು ಎಲೆನೂ ಇಟ್ಕೊಂಡು ಆ ಎಲೆ ತುಂಬಾ ನೀವು ಗೋಧಿನ ಹರಡ್ರಿ. ಹರಡಾದಮೇಲೆ ನೀವು ಏಳು ದೀಪನಾದರೂ ತೊಗೊಬರ್ಬೋದು. ಚಿಕ್ಕ ಚಿಕ್ಕವು ಮಣ್ಣಿನ ದೀಪನೇ ಹಚ್ಚಬೇಕು. ಏಳು ದೀಪಕ್ಕೂ ಎರಡೆರಡು ಬತ್ತಿ ಹಾಕ್ಬಿಟ್ಟು ನೀವು ಒಂದು ಮೂರು ಥರ ಎಣ್ಣೆ ಹಾಕಿ ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಹಚ್ಚಿ. ಇಲ್ಲ ನಾವು ಒಂದೇ ಬತ್ತೀಲಿ ದೊಡ್ಡದೊಂದು ದೀಪ ತಗೊಂಡು ಏಳು ಕಡೆಯೂ ನೀವು ಅದನ್ನು ಬತ್ತಿ ಮಾಡಿಕೊಂಡು ಎರಡೆರಡು ಬತ್ತಿನೇ ಇಡಬೇಕು. ಏಳು ಏಳು ಹದಿನಾಲ್ಕು ಬತ್ತಿ ಹಾಕಿ ಏಳು ಕಡೆಯಿಂದ ನೀವು ಆ ದೀಪನ ಮೂತಿಗುಳ್ಳ ಮಾಡಿ ನೋಡಿ ಇಲ್ಲಿ ತೋರಿಸಿರೋ ಥರನೇ ಆ ಥರನಾದ್ರೂ ನೀವು ಒಂದು ಮೂರು ಥರ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಸುತ್ತಲೂ ಒಂದು ಹೂವು ಇಟ್ಟು ಬೆಲ್ಲ ಇಟ್ಟು, ಇಲ್ಲ ಬೆಲ್ಲದಿಂದನೇ ಮಾಡಿದಂತಹ ಒಂದು ಆಹಾರನ ಒಂದು ಪ್ರಸಾದನ ಆ ಸ್ವಾಮಿ ಮುಂದೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಆನಂತರ ಸೂರ್ಯ ದೇವನಿಗೆ ಏನು ಏಳು ಎಲೆಯಿಂದ ನೀವು ದೀಪಾರಾಧನೆ ಮಾಡಿರ್ತೀರಲ್ಲ, ಅದನ್ನು ಸೂರ್ಯ ದೇವನ ಮುಂದೆ ತೊಗೊಂಬಂದು ಇಟ್ಕೋಬೇಕು. ಆ ಕಿರಣ ಬಂದು ಸೂರ್ಯನ ಕಿರಣ ಆ ಒಂದು ಎಲೆ ದೀಪದ ಮೇಲೆ ಬಿದ್ದು ಬೀಳಬೇಕು. ಆವಾಗ ನಿಮ್ಮ ಮನಸ್ಸಲ್ಲಿರೋ ಸಂಕಲ್ಪನೆಲ್ಲ ಸ್ವಾಮಿ ಮುಂದೆ ಹೇಳಿ, ನಿಮಗೆ ಏನೇನು ಪ್ರಾಬ್ಲಮ್ ಆಗಿದೆ, ಮುಂದೆ ಏನು ನಿಮ್ಗೆ ದಾರಿ ಬಿಟ್ಕೊಡ್ಬೇಕು, ಒಂದು ಅಭಿವೃದ್ಧಿ ಬಗ್ಗೆ ನೀವು ಕೇಳಿಕೊಂಡು ನಿಮ್ಮ ಇಷ್ಟಾರ್ಥನೆಲ್ಲ ಕೇಳ್ಕೊಳ್ಳಿ. ಖಂಡಿತ ನಾಳೆ ಫಲ ಕೊಡೋ ಅಂತಹ ಒಂದು ರಥಸಪ್ತಮಿ ಆಗಿದೆ. ಭಾಳ ವಿಶೇಷವಾದಂತಹ ಈ ಹಬ್ಬ. ಜಗತ್ತಿಗೆ ನಮ್ಮ ಮನೆಗೆಲ್ಲ ಕಿರಣ ಕೊಡೋವಂತಹ ಆ ಸೂರ್ಯ ದೇವನ ಮನಸ್ಸ ಇಚ್ಛ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ರೋಗ ರುಜಿನ ಎಲ್ಲ ನಾಶ ಆಗಿಬಿಡುತ್ತೆ, ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆಗೋಗುತ್ತೆ. ಏನು ನೀವೊಂದು ಬರಳ್ತಾ ಇರ್ತೀರ, ನಮಗೆ ಈಗ ಆಗೋದೇ ಇಲ್ಲ ಅಂತ ಸುಮಾರು ವರ್ಷದಿಂದ ನಿಂತೋಗಿರೋಂಥ ಕೆಲಸಗಳೆಲ್ಲ ನಿಮಗಾಗುತ್ತೆ. ಹಂಗಾಗಿ ಏಳು ಎಕ್ಕದ ಎಲೆ ದೀಪನ ಹಚ್ಚಲೇಬೇಕು ಸ್ನೇಹಿತರೆ. ಪೂರ್ಣ ಫಲ ನಿಮಗೆ ಸ ಲಭಿಸುತ್ತದೆ. ಹುಡಿಕೊಂಡು ಭಾಗ್ಯ ನಿಮ್ಮ ಮನೆಗೆ ಬರುತ್ತೆ, ಕಷ್ಟ ನಿವಾರಣೆ ಆಗುತ್ತೆ. ಸೂರ್ಯ ದೇವನ ಮುಂದೆ ನಿಂತ್ಕೊಂಡು ಆ ಸೂರ್ಯ ದೇವನಿಗೂ ಬೆಳಗ್ರಿ. ನೀವು ಏಳು ಸತಿನೇ ಬೆಳಗಬೇಕು. ಏಳು ಸತಿ ಬೆಳಗ್ಬಿಟ್ಟು ನಿಮ್ಮ ಮನಸ್ಸಲ್ಲಿರೋದೆಲ್ಲ ಆ ಸ್ವಾಮಿ ಹತ್ರ ಹೇಳ್ಕೊಂಡು ಆದಷ್ಟು ಬೇಗ ನಮ್ಮ ಇಷ್ಟಾರ್ಥನೆಲ್ಲ ಈಡೇರಿಸಪ್ಪ ಅಂತ ಹೇಳಿ ನಿಮ್ಮ ಕಷ್ಟ ಏನಿದೆಯೋ ಅದನ್ನೆಲ್ಲ ನೀವು ಹೇಳ್ಕೊಳ್ಳಿ ಸ್ವಾಮಿ ಹತ್ರ. ಹೇಳ್ಕೊಂಡು ಆನಂತರ ಅದನ್ನು ತೊಗೊಂಬಂದು ಮನೇಲೇ ಇಡಿ. ಒಂದು ಸ್ವಲ್ಪ ದೀಪ ಎಲ್ಲ ಉರಿದಾಗೋ ತನಕ ಇಟ್ಟು, ದೀಪ ಎಲ್ಲ ಉರಿದಂಥ ನಂತರ ಮತ್ತೇನು ಎಣ್ಣೆ ಹಾಕೋಕ್ಕೆ ಹೋಗಬೇಡಿ. ಫಸ್ಟೇ ಹೆಚ್ಚಾಗಿ ಎಣ್ಣೆ ಹಾಕ್ಬಿಡಿ. ಅದೆಷ್ಟು ಟೈಮ್ ಉರಿಯುತ್ತೋ ಅಷ್ಟೇ ತಕ್ಕನೇ ಉರಿಲಿ. ಯಾಕಂದರೆ ಒಂದು ಸರಿ ನಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಹಚ್ಚಿದ ಮೇಲೆ ನಮಗೆ ಪೂರ್ಣ ಫಲ ಸಿಕ್ಕೇ ಸಿಕ್ಕುತ್ತೆ. ಹಾಕುವಾಗೆ ಪೂರ್ತಿ ಎಣ್ಣೆ ಹಾಕ್ಬಿಡಿ ನೀವು. ಆ ನಂತರ ಪೂಜೆ ಎಲ್ಲ ಆದಮೇಲೆ ಏನೊಂದು ಬೆಲ್ಲ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ವ ನೀವು, ಆ ಬೆಲ್ಲನೂ ಆ ಗೋಧಿನೂ ಎರಡನ್ನೂ ಮಿಕ್ಸ್ ಮಾಡಿ ನೀವು ಇನ್ನೂ ಒಂದು ಸ್ವಲ್ಪ ಬೇಕು ಅನ್ನೋದಕ್ಕೆ ಒಂದೆರಡು ಬಾಳೆಹಣ್ಣು ಎಲ್ಲ ಹಾಕಿ ನೀವು ಗೋಗಳಿಗೆ, ಗೋಮಾತೆಗೆ ಒಂದು ಪ್ರಸಾದ ಕೊಡೋದ್ರಿಂದ ಮುಕ್ಕೋಟಿ ದೇವರ ಆರಾಧನೆ, ಮುಕ್ಕೋಟಿ ದೇವರ ಪ್ರಸಾದನ ನೀವು ಕೊಟ್ಟಂಗಾಗುತ್ತೆ. ರಥಸಪ್ತಮಿ ದಿನ ನೀವು ಅದನ್ನು ಪೂಜೆ ಮಾಡ್ದಂಗಾಗುತ್ತೆ. ಎರಡೆರಡು ನಿಮಗೆ ಸ್ಟಾರ್ಸ್ ಇದೆ ಸ್ನೇಹಿತರೆ. ನಾಳೆ ತಪ್ಪದೆ ಗೋಮಾತೆಗೆ ಪೂಜೆ ಮಾಡಿ ಮತ್ತು ಗೋಧಿಯಿಂದನೇ ನೀವು ಪೂಜೆ ಮಾಡಬೇಕು. ತುಂಬ ವಿಶೇಷವಾದಂತಹ ಪ್ರೀತಿಯಾದಂತಹ ಸೂರ್ಯದೇವನಿಗೆ ಪ್ರೀತಿಯಾಗಿರುವಂಥ ಗೋಧಿ, ಗೋಧಿಯಿಂದ ನೀವು ದೀಪಾರಾಧನೆ ಮಾಡಿ ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಮಾಡ್ಕೊಳ್ಳಿ. ಬೆಲ್ಲದನ್ನ ಪ್ರಸಾದಕ್ಕಿಡಿ. ಮನೆಯ ಮಕ್ಕಳು ಎಲ್ಲರೂ ಎಕ್ಕದ ಎಲೆಯಿಂದ ನೀವು ಸ್ನಾನ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ಈ ವರ್ಷ ತುಂಬ ಚೆನ್ನಾಗಿ ಬಂದಿದೆ ರಥಸಪ್ತಮಿ. ನಮ್ಮ ಕತ್ತಲೆಲ್ಲ ಕತ್ತಲೆಲ್ಲ ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಬೆಳಕು ತರುವಂತಹ ಈ ರಥಸಪ್ತಮಿ ದಿನ ಎಲ್ಲರೂ ನಾವು ಸೂರ್ಯದೇವನ ಆರಾಧನೆ ಮಾಡಿಕೊಂಡು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಶಿವನಿಗೆ, ಮುಖ್ಯವಾಗಿ ಶಿವನ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ನೀವೆಲ್ಲ ಅಲ್ಲೊಂದು ದೀಪಾರಾಧನೆ ಒಂದು ಪೂಜೆ ಮಾಡಿಸ್ಕೊಂಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ಆದಷ್ಟು ನಾಳೆ ಮರೀದೆ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮನೇಲಿರೋರೆಲ್ಲರೂ ಸೂರ್ಯನಿಗೆ ಬಂದು ನೋಡಿ ಅವ್ರಿಗೆ ಒಂದು ಆ ನಮಸ್ಕಾರ ಮಾಡಿ, ಒಂದು ಪೂಜೆ ಮಾಡಿ, ಒಂದು ದೀಪಾರಾಧನೆ ಬೆಳಗ್ಬಿಟ್ಟು ನೀವೆಲ್ಲರೂ ಆಶೀರ್ವಾದ ತಗೊಳ್ಳಿ. ಎಲ್ಲರ ಜೀವನದಲ್ಲೂ ಕಿರಣ ಬೆಳಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮತ್ತು ನಾವು ಸೂರ್ಯದೇವನ ಆರಾಧನೆ ಮಾಡೋ ಅಂಥದ್ದು ಮತ್ತು ಸೂರ್ಯದೇವನಿಗೆ ತುಂಬ ಪ್ರೀತಿಯಾಗಿರೋಂಥ ವಾರ ಬಂದು ರವಿವಾರ. ರವಿವಾರ ಅಂದರೆ ಭಾನುವಾರ ನೋಡಿ, ಭಾನುವಾರನೇ ರಥಸಪ್ತಮಿ ಹಬ್ಬ ಬಂದಿದೆ. ಈ ರಥಸಪ್ತಮಿ ಹಬ್ಬ ವಿಶೇಷವಾಗಿ ಭಾನುವಾರ ತುಂಬ ವರ್ಷದ ನಂತರ ನಮಗೆ ಈ ವಾರ ಸಿಕ್ಕಿರೋದು ನಮ್ಮೆಲ್ಲರ ಅದೃಷ್ಟ ಸ್ನೇಹಿತರೆ. ಪ್ರತಿಯೊಬ್ಬರು ಈ ಒಂದು ಭಾನುವಾರನ ನೀವು ರಥಸಪ್ತಮಿ ಹಬ್ಬನ ತುಂಬ ಖುಷಿ ಖುಷಿಯಾಗಿ ಆಚರಣೆ ಮಾಡಿ. ಮತ್ತು ಮಾಗಡಿ ಪ್ರಸಿದ್ಧ ಶ್ರೀ ಸೋಮೇಶ್ವರ ಸ್ವಾಮಿ ದೇವ ದೇವಸ್ಥಾನದಲ್ಲಿ ನಾಳೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಇದೆ. ನಮಗೆ ತುಂಬ ಖುಷಿ. ಮೊದಲೇ ನಮಗೆ ಮಾಗಡಿ ತಾಲೂಕಲ್ಲಿ ಇದು ಬರುವಂತಹ ಒಂದು ವಿಶೇಷವಾದ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಬನ್ನಿ, ಆ ಸೋಮೇಶ್ವರ ಸ್ವಾಮಿಯವರ ಆಶೀರ್ವಾದ ತಗೊಳ್ಳಿ, ಮತ್ತು ಏನು ಒಂದು ಸೂರ್ಯದೇವನ ಆಶೀರ್ವಾದ ತಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರಿ ಓಂ, ಹರೇ ಶ್ರೀನಿವಾಸ.